ಈಗ ಎಲ್ ವೈದ್ಯನಾಥನ್ ಅವರನ್ನು ಬಿಟ್ಟರೆ ಕಮರ್ಷಿಯಲ್ ಚಿತ್ರ ಮತ್ತು ಕಲಾತ್ಮಕ ಚಿತ್ರ ಈ ಎರಡೂ ಚಿತ್ರಗಳಿಗೆ ನಿರ್ದೇಶಕರಾಗಿ ಮಾಡಿದವರು ತಾವು ಮಾತ್ರ. ಈ ಉದಾಹರಣೆಗೆ ಅತಿಥಿ ಇರ್ಬೋದು, ಬೆಟ್ಟದ ಜೀವ, ಮತದಾನ, ಕನಸೆಂಬ ಕುದುರೆಯನ್ನೇರಿ ಇಂತಹ ಕಲಾತ್ಮಕ ಚಿತ್ರಗಳನ್ನು ಮಾಡಿದ್ದೀರಿ. ಇದೆರಡರ ಬಗ್ಗೆ ತಮ್ಮ ಅನುಭವ ಏನು ಇದರ ಬಗ್ಗೆ?
ಒಬ್ಬ ಸಂಪೂರ್ಣ ನಿರ್ದೇಶಕ ಅಂತ ಅನ್ನಿಸ್ಕೋಬೇಕಾದ್ರೆ ಅವನು ಎಲ್ಲ ರೀತಿಯ ಹಾಡುಗಳು ಮಾಡೋದಕ್ಕೆ ಸಮರ್ಥ ಆಗಿರಬೇಕು.
ಹ್ಮ್ ಹ್ಮ್
ಬರೀ ಭಕ್ತಿ ಪ್ರಧಾನವಾದ ಹಾಡುಗಳನ್ನೇ ಮಾಡೋದಾದರೆ ಅದಾಗಲ್ಲ.
ಹ್ಮ್
ಅಥವಾ ಬರೀ ಆ್ಯಕ್ಷನ್ ಓರಿಯೆಂಟೆಡ್ Songs, ಬರೀ ಮಸಾಲೆ ಹಾಡುಗಳು ಹಾಗೆ ಅಂತ ಬ್ರ್ಯಾಂಡೆಡ್ ಆಗಬಾರ್ದು.
ಹ್ಮ್ ಹೌದು. ಹ್ಮ್
ಜನ್ಮದ ಜೋಡಿ ಟೈಮಲ್ಲಿ ನನಗೆ ಪಿ ಶೇಷಾದ್ರಿ ಪರಿಚಯ ಆದರು. ಅವರು ಅದಕ್ಕೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದರು.
ಹ್ಮ್
ಅಲ್ಲಿಂದ ನಾನು ಶೇಷಾದ್ರಿ ತುಂಬ ಆತ್ಮೀಯರು. ಸೊ ಶೇಷಾದ್ರಿ ಅವರು ಮುನ್ನುಡಿ ಪಿಕ್ಚರ್ ಮಾಡಿದಾಗ Music ಮಾಡಿಕೊಡು ನನಗೆ ಅಂತಂದರು.
ಹ್ಮ್ ಹ್ಮ್
ಸೊ ನಾನು ಅದನ್ನು ಅದರಲ್ಲಿ ವಿಶೇಷ ಏನಂತಂದರೆ ಆ ಮುನ್ನುಡಿ ಎಲ್ಲ ಈ ಮಾಪಿಳ್ಳೆ ಹಾಡುಗಳು, ಆ ಸಬ್ಜೆಕ್ಟು ಬ್ಯಾರಿಗಳ ಕತೆ ಆದ್ದರಿಂದ ಸೊ ನನಗೆ ಅದೊಂದು ಖುಷಿ ಆಯಿತು.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಯಾಕಂದರೆ ನಮ್ಮೂರಲ್ಲಿ ನಾನು ಹೌದು, ಊರಿನ ನೇಟಿವಿಟಿ, ಬ್ಯಾರಿಗಳ ಜೊತೆ ಒಡನಾಟ ಇತ್ತು.
ಊರಿನ ಒಂದು ನೇಟಿವಿಟಿ ಇದೆ. ಹ್ಮ್ ಹ್ಮ್ ಹ್ಮ್
ಸೊ ಅವರ ಮಾಪಿಳ್ಳೆ ಪಾಠ ಕೇಳಿ ಬೆಳೆದವನು. ಸೊ ನನಗೆ ಅದು ಸುಲಭ ಆಯಿತು.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನು ಮಾಡಿದೆ. ಬೋಳುವಾರು ಮೊಹಮ್ಮದ್ ಕುಂಞಿಯವರು ಕೆಲವು ಸಲಹೆಗಳೆಲ್ಲ ಕೊಟ್ಟರು. ಸೊ ಅದೊಂದು ನನಗೆ ಹೊಸ ಇದು ನನಗೆ ಸಿಕ್ಕಿರೋ ಒಂದು ಅವಕಾಶ.
ಹ್ಮ್ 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 ಹ್ಮ್
ಸೊ ಅಲ್ಲಿಂದ ನಂತರ ಕಲಾತ್ಮಕ ಚಿತ್ರಕ್ಕೂ ನಾನು ಮಾಡಬಲ್ಲೆ ಅನ್ನೋದನ್ನು ಪಿ ಶೇಷಾದ್ರಿದ್ದು ಆಲ್ಮೋಸ್ಟ್ ಹೆಚ್ಚಿನ ಸಿನಿಮಾಗಳಿಗೆ ಮಾಡಿದ್ದೀನಿ, ಈ ಕಡೆ ಕಮರ್ಷಿಯಲ್ಲೂ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ಒಬ್ಬ ಸಂಪೂರ್ಣ ಸಂಗೀತ ನಿರ್ದೇಶಕ ಅವನು ಎಲ್ಲದಕ್ಕೂ ರೆಡಿ ಇರಬೇಕು.
ನೀವು ಸಂಗೀತ ನಿರ್ದೇಶಕರಾಗಿ ಪೀಕಲ್ಲಿದ್ದಂಥ ಸಂದರ್ಭದಲ್ಲಿ ನಿರ್ದೇಶನ ಮಾಡುವುದಾಗಿ ಹೋದಂತಹ ಸಂದರ್ಭದಲ್ಲಿ ನಿಮ್ಮ ಸಂಗೀತ ನಿರ್ದೇಶನಕ್ಕೆ ಏನಾದರೂ ಪೆಟ್ಟು ಬಿತ್ತಾ?
ಈಗ ನಾನು ನಿರ್ದೇಶಕ ಆಗಬೇಕು ಅಂತ ಬಂದೆ.
ಹಾಂ.
ಕೊನೆಗೆ ಅದರ ಆಸೆ ಬಿಟ್ಬಿಟ್ಟೆ. ತುಂಬ ಪ್ರಯತ್ನ ಮಾಡಿ ಮಾಡಿ ಯಾರೂ ನನಗೆ ಪ್ರೊಡ್ಯೂಸ್ ಮಾಡೋದಕ್ಕೆ ರೆಡಿ ಆಗಲಿಲ್ಲ.
ಹ್ಮ್
ಆದರೆ ತರಲೆ ನನ್ನ ಮಗ ಮೂಲಕ ನಾನು Music ಮಾಡಿ ಅದು ಕ್ಲಿಕ್ ಆಗಿ, ಬಂಡ ನನ್ನ ಗಂಡನೂ ಕ್ಲಿಕ್ ಆಯಿತು, ಅದಾದಮೇಲೆ ಗೆಜ್ಜೆನಾದ ಕ್ಲಿಕ್ ಆಯಿತು, ಅದಾದಮೇಲೆ ಜನ್ಮ ಜೋಡಿ ಕ್ಲಿಕ್ ಆಯಿತು.
ಹ್ಮ್ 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 ಹ್ಮ್
ಎಲ್ಲ ಸಕ್ಸಸ್ ಸಿಕ್ಕಿ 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 ಆದಮೇಲೆ ನನಗೇನಾಯಿತು, ನಿರ್ದೇಶನ ಮಾಡೋದು ಪಕ್ಕಕ್ಕಿಟ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್
ಒಂದು ದಿವಸ ರಮೇಶ್ ರಾವ್ ಅಂತ ನನ್ನ ಗೆಳೆಯ, ಅವರು ಆಮೇಲೆ ಯಕ್ಷ ಅಂತ ಪಿಕ್ಚರ್ ಮಾಡಿದರು.
ಹ್ಮ್ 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 ಹ್ಮ್
ಆ ರಮೇಶ್ ರಾವ್ ಬಂದು ಒಬ್ಬರು ಸಿನಿಮಾ ಮಾಡಬೇಕು ಅಂತಿದ್ದಾರೆ, ಕುಮಟಾದವರು, ಪಲ್ಲವಿ ಪ್ರಕಾಶ್ ಅಂತ ಅಂತ ಹೇಳಿದ್ರು. ಆವಾಗ ಎಷ್ಟೋ ಜನ ಮಾಡೋಣ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟದ್ದೇ ವಿನಃ ಯಾರೂ ಮಾಡಲಿಲ್ವಲ್ಲ, ಇದು ಅದೇ ಥರ ಸಾರಿ ಬಿಡಿ ಅಂತಂದೆ. ಆದರೆ ಒಂದು ಕುತೂಹಲ ಏನಂತಂದರೆ, ಪಲ್ಲವಿ ಪ್ರಕಾಶ್ ನಾನು ಕೇಳಕ್ಕೆ ಹೋಗಿಲ್ಲ, ದಡ್ಡ ಅದು ಹುಡುಗನ ಹುಡುಗಿ ಅಂತ. ಆಗ ಬ್ಯಾಚುಲರ್ ನಾವು. ಅಮೇರಿಕನ್ ಕಾಲೋನಿಯಲ್ಲಿ ಒಂದು ಮನೆ ಇತ್ತು. ಆ ಮನೆಯಲ್ಲಿ ನನ್ನ ಜೊತೆ ಎಲ್ಲ ಹುಡುಗರಿದ್ರು. ನಮ್ಮ ವಿ ಉಮಾಕಾಂತ್ ನಿರ್ದೇಶಕ, ಅನುರಾಗ ಸಂಗಮ, ಅವರು ನನ್ನ ರೂಮಲ್ಲೇ ಇದ್ದರು. ಸೊ ಎಲ್ಲ ಒಟ್ಟಿಗೆ ಇದ್ವಿ. ಆ ಟೈಮಲ್ಲಿ ಅನುರಾಗ ಸಂಗಮ ಟೈಮಲ್ಲಿ ಇವರು ರಮೇಶ್ ರಾವ್ ಬಂದು ಈ ಥರ ಹೇಳಿದ್ರು, ಪಲ್ಲವಿ ಪ್ರಕಾಶ ಸರಿ ಸಿನಿಮಾ ಮಾಡ್ತಾರಾ? ಮಾಡ್ತಾರೆ ಮಾಡ್ತಾರೆ, ಸರಿ ಕರ್ಕೊಂಬನ್ನಿ ಅಂತ. ಸೊ ನಾನು ಒಂದೆರಡು ದಿನ ಆದಮೇಲೆ ರಮೇಶ್ ರಾವ್ ಡೈಲಿ ಬರ್ತಿದ್ರು ಮನೆಗೆ. ನಾಳೆ ಕರ್ಕೊಂಬರ್ತೀನಿ ಅಂದರೆ ಒಂದು ದಿವಸ ನಾನು ಸ್ನಾನ ಮಾಡ್ತಾಯಿದ್ದೆ. ಸ್ನಾನ ಮಾಡ್ತಾರೆ, ಆವಾಗ ಕೂದಲಿತ್ತು ಸ್ವಲ್ಪ. ಬಾಗಿಲು ಬಡಿದ್ರು, ಮನೋಹರ್ ಪಲ್ಲವಿ ಪ್ರಕಾಶ್ ಬಂದರು ಹಾಂ ಅಂತೇಳ್ಬಿಟ್ಟು ನಾನು ಮೆಲ್ಲ ಬಾತ್ರೂಮಿಂದ ಎಲ್ಲ ಬಂದು ತಲೆ ಎಲ್ಲ ಬಾಚ್ಕೊಂಡು ರೆಡಿಯಾಗಿ ಬಂದೆ. ನೋಡ್ತೀನಿ ಇಬ್ಬರು ಗಂಡಸರು ಕೂತಿದ್ದಾರೆ. ಸುತ್ತ ನೋಡಿದೆ, ಲೇಡಿ ಯಾರು? ಪಲ್ಲವಿ ಇಲ್ಲ. ರಮೇಶ್ ರಾವ್ ಇವರು ಪಲ್ಲವಿ ಪ್ರಕಾಶ್ ಅಂತ, ಅಲ್ಲೇ ಧಾಪ್ ಅಂತ ಒಂದು ಡಿಸಪಾಯಿಂಟ್ಮೆಂಟ್. ಇವರು ಶೈಲೇಶ್ ವೈಭವ್ ಅಂತ, ಅವ್ರ ಹೆಸರು ಪ್ರಕಾಶ್ ನಾಯಕ್. ಪಲ್ಲವಿ ಅಂತ ಅವ್ರದ್ದೊಂದು ಕ್ಯಾಸೆಟ್ ಕಂಪನಿ. ಆ ಕ್ಯಾಸೆಟ್ ಕಂಪನಿ ಜಾಯಿನ್ ಮಾಡಿಕೊಂಡು ಅವರು ಪಲ್ಲವಿ ಪ್ರಕಾಶ್ ಅಂತ ಅವರು ಪರಿಚಿತರು. ನನಗೆ ಅದು ಗೊತ್ತಿರಲಿಲ್ಲ. ಸೊ ಹೀಗೆ ಆಯಿತು. ಅವರು ಹೇಳಿದರು, ಪ್ರಕಾಶ್ ಅವರು, ನೀವು ಎಲ್ಲ ಇದರಲ್ಲಿ ಪತ್ರಿಕೆ ಸಂದರ್ಶನದಲ್ಲಿ ನಾನು ನಿರ್ದೇಶಕ ಆಗಬೇಕು ಅಂತ ಬಂದವನು ಅಂತೆಲ್ಲ ಹೇಳ್ತಿದ್ರಲ್ಲ, ಈಗ ನಿಮ್ಮನ್ನು ನಿಮಗೆ ನಿರ್ದೇಶಕ ಮಾಡಬೇಕು ಅಂತ ನಾವು ಬಂದಿದ್ವಿ, ನೀವು ನಿರ್ದೇಶನ ಮಾಡಿ ಅಂದರು. ಖುಷಿ ಆಯಿತು ನನಗೆ. ಆಮೇಲೆ ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ, ಈ ಥರ ತುಂಬ ಮಂದಿ ಹೇಳಿದ್ದಾರೆ, ಇದು ಹಾಗೆ ಇರ್ಬೋದು ಅಂತ. ಅವ್ರು ಹೋದ್ಮೇಲೆ ಮರ್ತು ಬಿಟ್ಟೆ. ಒಂದು ವಾರ ಬಿಟ್ಟು ಬಂದರು ಮತ್ತೆ ಬಂದು, ಏನು ಮಾಡಿದ್ರಿ, ಕತೆ ರೆಡಿ ಮಾಡಿದ್ರ ಅಂತ. ಆಗ ನನಗೆ ಇವರು ನಿಜವಾಗ್ಲೂ ಮಾಡ್ತಾರೆ ಅಂತಾಯಿತು. ಈಗ ನನ್ನ ಕಥೆಯಲ್ಲಿ ನನಗೆ ಇದು ಸಮಾಧಾನ ಇರಲಿಲ್ಲ. ಏನು ಮಾಡೋದು? ಅಷ್ಟೊತ್ತಿಗೆ ಅನುರಾಗ ಸಂಗಮ ಸಿನಿಮಾ ಸಕ್ಸಸ್ ಆಗಿತ್ತು. ರಮೇಶ್ ಅರವಿಂದ್ ಅವರು ನನಗೆ ತುಂಬ ಆತ್ಮೀಯರಾದರು. ನಾನೇನು ಮಾಡಿದೆ, ರಮೇಶ್ ಅರವಿಂದ್ ಅವ್ರ ಹತ್ರ ಹೋದೆ. ಅವ್ರ ಮನೆಗೆ ಹೋಗಿ, ಈ ಥರ ಒಂದು ಅವಕಾಶ ಬಂದಿದೆ Music ಅದು ಡೈರೆಕ್ಷನ್ ಮಾಡೋದಕ್ಕೆ, ನೀವೇ ಹೀರೋ ಆಗಬೇಕು, ನನಗೆ ಕತೆ ಇಲ್ಲ.
ಏನು ಯೋಚನೆ ಮಾಡಬೇಡಿ, ಕೆ ಬಾಲಚಂದರ್ ಅಸಿಸ್ಟೆಂಟ್ Anand ಅಂತಿದ್ದಾರೆ, ಅವ್ರ ಹತ್ರ ಒಂದು ಕತೆ ಇದೆ, ಅವ್ರು ಅರ್ಧ ಮಾಡಿದ್ದಾರೆ, ನನಗೆ ಹೇಳಿದರು ಅದು ಚೆನ್ನಾಗಿದೆ ಅಂತ, ಅದು ತಗೊಂಡು ಬರೋಣ ಅಂತ. ಸೊ ನೆಕ್ಸ್ಟ್ ಪಲ್ಲವಿ ಪ್ರಕಾಶ್ ಬಂದಾಗ ಹೇಳಿದೆ, ಸರಿ ಹೋಗೋಣ, ಕೆ ಬಾಲಚಂದರ್ ಅಸಿಸ್ಟೆಂಟ್ ಅಲ್ವಾ. ಸೊ ಎಲ್ಲ ಮದ್ರಾಸಿಗೆ ಹೋದ್ವಿ. ಹೋಗಿ Anand ಅವ್ರನ್ನ ಭೇಟಿ ಮಾಡಿ, ಅವರಿಗೆ ಕಿಡ್ನಿ ಪ್ರಾಬ್ಲಮ್, ಡಯಾಲಿಸಿಸಲ್ಲಿದ್ದರು. ಬಟ್ ಅರ್ಧ ಬರ್ದಿದ್ದನ್ನು ಕೊಟ್ಟರು ಪಾಪ. ಕೊಟ್ಟು ಅದನ್ನು ನಾವು ಈಗ ಅರ್ಧ, ಬಟ್ ಅದರಲ್ಲಿ ಕೋರ್ಟು ಕಚೇರಿ ಎಲ್ಲ ಇದೆ. ಸೊ ಯಾಕೋ ಸ್ವಲ್ಪ ಮಾಮೂಲಿ ಥರ ಇದೆ, ಬಟ್ ಚೆನ್ನಾಗಿದೆ, ಪ್ಲಾಟ್ ಚೆನ್ನಾಗಿದೆ. ಸೊ ಇದನ್ನೇನಾದರೂ ಮಾಡಬೇಕು ಅಂತ ನಾನು ರಮೇಶ್ ರಾವ್ ಕೂತ್ಕೊಂಡು ಒಂದು ಹಂತಕ್ಕೆ ಅದನ್ನು ತಂದ್ವಿ. ಆಮೇಲೆ ಕೆ ನಂಜುಂಡ ಅವರಿಗೆ ಚಿತ್ರಕಥೆ ಬರೆಯೋಕೆ ಕೊಟ್ವಿ. ಕೆ ನಂಜುಂಡ ಅವರು ಆ ಟೈಮಲ್ಲಿ ಏನೋ ಅನಾರೋಗ್ಯದಿಂದ ಒಂದು 5 ದಿವಸ ಬರೆದ್ರು. ಆಮೇಲೆ ಅವರು ಒಂದು ಕ್ವಶನ್ ಮಾರ್ಕ್ ಹಾಕಿ ಸ್ಕ್ರಿಪ್ಟ್ ಕೊಟ್ಟರು, ನನಗೆ ಆಗ್ತಾಯಿಲ್ಲ, ಆರೋಗ್ಯ ಸರಿ ಇಲ್ಲ ಅಂತ. ಸೊ ಏನೋ ಪ್ರಾಬ್ಲಮ್, ಸರಿ ಬಿಟ್ವಿ. ಬಟ್ ನಾವು ಸಿನಿಮಾದಲ್ಲಿ ಕ್ರೆಡಿಟ್ ಕೊಟ್ಟಿದ್ವಿ, ಚಿತ್ರಕಥೆ ಕೆ ನಂಜುಂಡ ಅಂತ ಅವರಿಗೆ ಕ್ರೆಡಿಟ್ ಕೊಟ್ವಿ. ಯಾಕಂದರೆ ಪಾಪ ಅನಾರೋಗ್ಯದಲ್ಲೂ ಕೆಲಸ ಮಾಡಿದ್ರು, ಪೂರ್ತಿ ಮಾಡಿಲ್ಲ ಅವರು.
ಕೆಲಸ ಮಾಡಿದ್ದಾರೆ,
ಆಮೇಲೆ ನಾನು ರಮೇಶ್ ಅಂದರೆ ರಮೇಶ್ ರಾವ್ ಸೇರಿಕೊಂಡು ಕ್ಲೈಮ್ಯಾಕ್ಸ್ ಎಲ್ಲ ರೆಡಿ ಮಾಡಿ ಒಂದು ಸಿನಿಮಾ, ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಆಮೇಲೆ ಸ್ಪಾಟಲ್ಲಿ ಕೆಲವು ಐಡಿಯಾಸ್ ಬಂತು, ಮಕ್ಕಳನ್ನ ಇಟ್ಕೊಂಡು ಏನು ಮಾಡ್ಬೋದು, ಆ ಮಕ್ಕಳನ್ನೆಲ್ಲ ಯೂಸ್ ಮಾಡೋಣ ಅಂತೆಲ್ಲ ಮಾಡಿ ಕೆಲವೆಲ್ಲ ಅದರಲ್ಲಿ ಕೆಲವು ಸನ್ನಿವೇಶ ರಮೇಶ್ ಅರವಿಂದ್ ಕೊಟ್ಟರು. ಈಗ ಉದಾಹರಣೆಗೆ ಆ ಬಲೂನ್ ಮೈ ಮಾಡೋದು ಸೀನ್ ಇದೆಯಲ್ಲ, ಅದು ರಮೇಶ್ ಅರವಿಂದ್ ಅವರೇ ಕೊಟ್ಟಿದ್ದು ಅದು. ಆಮೇಲೆ ಬೆಲ್ಟ್ ಯೂಸ್ ಮಾಡ್ಕೊಳ್ಳೋದು, ಸೊ ಇದೆಲ್ಲ ರಮೇಶ್ ಅರವಿಂದ್ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದೆ ಅದರಲ್ಲಿ. ಸೊ ಎಲ್ಲದು ಸೇರಿ ಒಂದು ಟೀಮ್ ವರ್ಕ್ ಮಾಡಿ ಅದನ್ನು ನಾನು ಎಡಿಟಿಂಗ್ ಟೇಬಲಲ್ಲಿ ಪ್ರಸಾದ್ ಅಂತ ಎಡಿಟ್ರು ಅವ್ರ ಹತ್ರ ಎಲ್ಲ ತಂದಿಟ್ಟು, ನೋಡಪ್ಪ ಇಷ್ಟು ತಂದಿದ್ದೀವಿ ಮಾಡಿ, ಇದನ್ನು ಏನು ಮಾಡ್ತೀಯ? ಅವರು ಪಾಪ ಎಲ್ಲ ನೋಡಿ, ಇದನ್ನು ಇಲ್ಲ ಹಾಕೋಣ, ಇದನ್ನು ಇಲ್ಲ ಹಾಕೋಣ, ಇದು ಇಲ್ಲಿ ಬೇಡ, ಇದು ಇಲ್ಲಿ ಹಾಕೋಣ ಅಂತೇಳ್ಬಿಟ್ಟು ಒಂದು ಫುಲ್ ಒಂದು ಫಾರ್ಮ್ ಮಾಡಿ ಅದಕ್ಕೊಂದು ರೂಪ ಕೊಟ್ಟು ಎಡಿಟಿಂಗಲ್ಲಿ ನಿಜವಾದ ಚಿತ್ರಕಥೆ ಆಗಿದ್ದು ಎಡಿಟಿಂಗ್ ಟೇಬಲಲ್ಲಿ ಓಮಲ್ಲಿಗೆದ್ದು. ಸೊ ಓಮಲ್ಲಿಗೆ ಸೂಪರ್ ಹಿಟ್ ಆಯಿತು. ಈ ನಡುವೆ ಮ್ಯೂಸಿಕ್ಗೆ ಅವಕಾಶ ಬಂತ, ಕೆಲವು ಬಂತು, ಬಂದಿದ್ದನ್ನು ಮಧ್ಯೆ ಮಧ್ಯೆ ಮಾಡ್ತಾ ಇದ್ದೆ. ಇದ್ರ ನಡುವೆ ನನಗೆ ಇಳಯರಾಜ್ ಅವ್ರದ್ದು ಶಿವಸೈನ್ಯಕ್ಕೆ ಲಿರಿಕ್ಸ್ ಬರೆಯೋಕ್ಕೆ ಬೇರೆ ಬಂತು. ಸೊ ಒಂದು ಕಡೆ ಲಿರಿಕ್ಸ್ ಬರೀಬೇಕು, ಇನ್ನೊಂದು ಕಡೆ Music ಬೇರೆಯವ್ರದ್ದು ಮಾಡಬೇಕು, ಇನ್ನೊಂದು ಕಡೆ ನಂದು ಡೈರೆಕ್ಷನ್ದು. ಹಾಗಾಗಿ ನನ್ನ ಶೆಡ್ಯೂಲ್ ಎಲ್ಲ ಶೆಡ್ಯೂಲ್ ಮಾಡಿ ಹೇಗೋ ಮ್ಯಾನೇಜ್ ಮಾಡಿದೆ.
ಕೆಲವು ದೋಣಿಗಳಲ್ಲಿ ಕಾಲಿಡಬೇಕು. ಹಾಂ.
ಓ ಮಲ್ಲಿಗೆ ಸೂಪರ್ ಹಿಟ್ ಆಯಿತು. ಮತ್ತೆ Music ಮಾಡ್ತಾನೆ ಇದ್ದೆ. ಆದರೆ ನನಗೆ ಆಶ್ಚರ್ಯ ಅಂದರೆ ಓ ಮಲ್ಲಿಗೆ ಅಂತ ಸೂಪರ್ ಹಿಟ್ ಕೊಟ್ಟರು ನನ್ನನ್ನು ಯಾರು ಡೈರೆಕ್ಟ್ರ್ ಅಂತ ಪರಿಗಣಿಸಲೇ ಇಲ್ಲ.
ಅಂದರೆ ಸಂಗೀತ ನಿರ್ದೇಶಕರಾಗಿ ನಿಮ್ಮನ್ನು ನೋಡ್ತಾ ಇದ್ರು.
ಹೌದು, ಯಾರೋ ಮಾಡಿರ್ತಾರೆ, ಇವನ ಹೆಸರು ಹಾಕೊಂಡಿದ್ದಾನೆ, ಈ ಥರನೇ ಒಂದು ತುಂಬ ನೋವಾಯಿತು.
ಹ್ಮ್ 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 ಹ್ಮ್
97ರಲ್ಲಿ ಓ ಮಲ್ಲಿಗೆ ರಿಲೀಸ್ ಆಯಿತು.
ಹ್ಮ್
98, 99 ಬರೀ ಮ್ಯೂಸಿಕ್ಕೇ ಮಾಡ್ತಿದ್ದೆ.
ಹ್ಮ್
Suryavamsha, Mangalyam Tantunanena, super hit songs. ಈ ಟೈಮಲ್ಲಿ ಡೈರೆಕ್ಷನ್ ಮಾಡೋ ಮತ್ತೆ ತುಡಿತ ನನಗೆ. ಅಷ್ಟರಲ್ಲಿ ಸುಂದರನಾಥ್ Suvarna ಅವರು ಶೈಲೇಂದ್ರ ಬಾಬು ಅವರಿಗೆ ಹೇಳಿ ಒಂದು ಸಿನಿಮಾ ನನ್ನ ಕೈಲಿ ಮಾಡಿಸ್ಬೇಕು ಡೈರೆಕ್ಷನ್ ಅಂತ ಬಂದರು. ಸೊ ಶೈಲೇಂದ್ರ ಬಾಬು ಅವರು ಒಪ್ಕೊಂಡು ಕತೆಗಳೆಲ್ಲ ಮಾಡ್ತಾಯಿದ್ವಿ. ಕೊನೆಗೆ ಒಂದು ಕತೆ ಓಕೆ ಆಯಿತು, shivarajkumar ಅವ್ರನ್ನ ಹಾಕ್ಕೊಂಡು ಮಾಡೋದು ಅಂತ ಇಂದ್ರಧನುಷ್ ಮಾಡಿದ್ವಿ. ಇಂದ್ರಧನುಷು ಅದು ರಿಲೀಸ್ ಆದ ಟೈಮ್ ಬ್ಯಾಡ್ ಟೈಮ್ ಅದು. ಅದೇ ಟೈಮಲ್ಲಿ ಹಗಲ್ವೇಷ ನಡೀತಾ ಇತ್ತು, ಪ್ರೀತ್ಸೆ ನಡೀತಾ ಇತ್ತು, ದೇವರ ಮಗ ನಡೀತಾ ಇತ್ತು. ಎಲ್ಲ ಟಾಕೀಸಲ್ಲಿ ಶಿವಣ್ಣಂದೇ ಫಿಲ್ಮು. ಅದರಲ್ಲಿ ಈ ಇಂದ್ರಧನುಷ್ ಬೇರೆ ರಿಲೀಸ್ ಆಯಿತು. ಜನ ಯಾವುದಕ್ಕೆ ಪ್ರಾಮುಖ್ಯತೆ ಕೊಟ್ಟರು? ಪ್ರೀತ್ಸೆಗೆ ಕೊಟ್ಟರು. ಸೊ ಹಗಲ್ವೇಷ ಮತ್ತು ಇಂದ್ರಧನುಷು ಅಷ್ಟು ಇದಾಗಲಿಲ್ಲ. ಸೊ ನನಗೆ ಅದು 4 ವಾರ ಆದಮೇಲೆ ಇಂದ್ರಧನುಷ್ ಓಡಲಿಲ್ಲ, ಇದಾಯಿತು. ಅದು ಸ್ವಲ್ಪ ಒಂದು ನೋವು, ತುಂಬ ನೋವಾಯಿತು. ಅದಾದಮೇಲೆ ಸೋಲು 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 ಸೋಲು, ಮನೆ ಬಿಡಬೇಕಾಯ್ತು. ಬನಶಂಕರಿ ಸೆಕೆಂಡ್ ಸ್ಟೇಜ್ಗೆ ಬಂದೆ. ಫೋನು ಸಂಪರ್ಕ ಹೋಯ್ತು. ನನ್ನನ್ನು ಹುಡ್ಕೊಂಡು ಬರೋರಿಗೆ
ಸಂಪರ್ಕ ಮಾಡ್ಲಿಕ್ಕೆ ಆಗ್ತಾ
ಇಲ್ಲ. ಭೀಮನವರು ಎಲ್ಲಿದ, ಎಲ್ಲಿ ಹೋದ ಗೊತ್ತೇ ಇಲ್ಲ. ಆ ಟೈಮಲ್ಲಿ ಅಣ್ಣವರು ಕಿಡ್ನಾಪ್ ಆಯಿತು, ಕಾಡಿಗೆ ಹೋದ್ರು. ಕಾಡಿಗೆ ಹೋದ ಟೈಮಲ್ಲಿ ಇಡೀ ಕೆಲಸ ಸ್ತಬ್ಧ. 2 ತಿಂಗಳು 3 ತಿಂಗಳು 3 ತಿಂಗಳು ಕೆಲಸನೂ ಮಾಡಿಲ್ಲ ನಾವು.
100+ ದಿನಗಳು, 108 ದಿನಗಳು,
108 108 ದಿನಗಳು ಹಿಂಗಾಯಿತು. ಸೊ ಹೀಗಾಗಿ ಸಿನಿಮಾಗಳು ಕಡಿಮೆ ಆಗ್ತಾ ಬಂತು. ಅದಾದಮೇಲೆ ಒಂದು ಸ್ವಾರಸ್ಯಕರ ವಿಚಾರ ಹೇಳ್ತೀನಿ. ಕೆಲವರು ನನ್ನನ್ನು ಹುಡ್ಕೊಂಡು ಬಂದವ್ರ ಹತ್ರ, ಮನೋಹರ್ಗೆ ಭೂತಾನ್ ಲಾಟ್ರಿ ಬಂದಿದೆ, ಅವನಿಗೆ ಯಾವುದು ಸಿನಿಮಾ ಮಾಡ್ತಾ ಇಲ್ಲ, ಆರಾಮಾಗಿದ್ದಾನೆ, ಯಾವುದು ಸಿನಿಮಾ ಒಪ್ಕೊಳ್ತಾ ಇಲ್ಲ, ಅವರಿಗೆ ಸಿನಿಮಾ ಎಲ್ಲ ಒಪ್ಕೊಳ್ತಾ ಇಲ್ಲ, ಯಾರಿಗೂ ಹೇಳ್ತಾ ಇಲ್ಲ.
ಶ್ರೀಮಂತರಾಗಿದ್ದಾರೆ,
ಏನು ನೋಡಿ, ಅದು ಏನಾಯಿತು, ಆ ಪ್ರೊಡ್ಯೂಸರ್ ಎಲ್ಲ ಬೇರೆ ಡೈವರ್ಟ್ ಆಯ್ತು. ಸೊ ನನ್ನ ಹತ್ರ ಯಾರೂ ಬರ್ತಾ ಇಲ್ಲ. ನಾನು ಸುಮ್ಮನೆ ಮನೆ ರೂಮಲ್ಲಿ, ಪುಣ್ಯಕ್ಕೆ ಲೀಸ್ ಮನೆ, ಬಾಡಿಗೆ ಚಿಂತೆ ಇರಲಿಲ್ಲ. ಹೀಗಾಗಿ ಮನೆಯಲ್ಲಿ ಕೂತ್ಕೊಂಡು ನಮ್ಮ ಮನೆಯ ಸದಸ್ಯರು ಯಾರು, ಜಾನ್, ಕೇಶವ ವಿಟ್ಲ ಮತ್ತು ಎಲ್ಲ ಕೆಲವರೆಲ್ಲ ಇದ್ದರು. ನಾವೆಲ್ಲ ಕೂತ್ಕೊಂಡು ಜಾಲಿಯಾಗಿದ್ವಿ. ಆದರೆ ಸಿನಿಮಾ ಬರ್ತಾ ಇಲ್ಲ. ಯಾಕೇನಂತ 2 ವರ್ಷ ಆದಮೇಲೆ ಒಂದು ದಿವಸ RS ಗೌಡರು ಸಿಕ್ಕರು. ಏನು ಮನೋಹರ್, Music ಮಾಡ್ತಾ ಇಲ್ವಾ ಈಗ ಅಂತ. ಮಾಡ್ತಿದ್ದೀನಲ್ಲ, ಅದೇ ಯಾವುದು ಬರ್ತಾ ಇಲ್ಲ, ಲಾಟ್ರಿ ಬಂತಂತೆ ನಿಮಗೆ ಅಂತ. ಯಾರು ಹೇಳಿದ್ದು? ನಿಮ್ಮ ಸ್ನೇಹಿತರು ಯಾರು ಹೇಳಿದ್ರು. ನನಗೆ ತುಂಬ ಬೇಸರ ಆಯಿತು. ಲಾಟ್ರಿ, ನಾನೇ ಲಾಟ್ರಿ ಹೊಡಿತಾ ಇದ್ದೀನಿ, ಲಾಟ್ರಿ ಬಂದು ಇಲ್ಲಪ್ಪ ಆ ಥರ ಇಲ್ಲ, ಭಾಳ ಕಷ್ಟದಲ್ಲಿದ್ದೀನಿ, ಸಿನಿಮಾನೇ ಇಲ್ಲ ಅಂತ. ಹೌದಾ, ಸರಿ ನಾನು ಸಿನಿಮಾ ಕೊಡ್ತೀನಿ ಅಂತ ಗಂಡನ ಮದುವೆ ಅಂತ ಸಿನಿಮಾ ಕೊಟ್ಟರು ಶಿವಣ್ಣಂದು. ಅದೆಲ್ಲ ಚೆನ್ನಾಗಿ ಬಂತು. ಆ ಟೈಮಲ್ಲಿ ಸೂರ್ಯವರು ಅಷ್ಟೊತ್ತಿಗಾಗಲಿ ಡೈಲಾಗ್ಸ್ ಎಲ್ಲ ಬರೆಯೋದು ಮಾಡ್ತಾಯಿದ್ರು. 1-2-3 ಸಿನಿಮಾಕ್ಕೆ ನಮ್ಮ ಮನೆಗೆ ಬಂದರು. ಬಂದು ಈ ಥರ ಒಂದು ದುನಿಯಾ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ, Music ಮಾಡಬೇಕು ಅಂತ. ಅದು ಯೋಗರಾಜ್ ಭಟ್ರು ಅವರಿಗೆ ಹೇಳಿ, ಯೋಗರಾಜ್ ಭಟ್ರು ಯಾಕಂತಂದರೆ ಸಿ ಕಂಚಂದ್ರ ಅವರ ಫೈನಲ್ ಕಟ್ಟಲ್ಲಿ ಪರಮಪದ ಸೋಪಾನ ಅಂತ ಒಂದು ಸೀರಿಯಲ್ ಮಾಡಿದರು. ಅದರ Music ತುಂಬ ಚೆನ್ನಾಗಿ ಬಂತು. ಅವರ ತಂಗಿ ಸಿ ಕಹಿ ಚಂದ್ರ ಅವರ ತಂಗಿನೇ ಹಾಡಿದ್ದು, ಭಾರತಿ ಪ್ರತಾಪ್ ಅಂತ. ಅದು ಎಲ್ಲರಿಗೂ ಇಷ್ಟ ಆಗಿತ್ತು ಆ ಟೈಟಲ್ ಸಾಂಗು. ಸೊ ಅದರ ಎಪಿಸೋಡ್ ಡೈರೆಕ್ಟ್ರು ಯೋಗರಾಜ್ ಭಟ್ರು. ಸೊ ಅವರು ವಿಮನ್ ಅವರು ಚೆನ್ನಾಗಿ ಮಾಡ್ತಾರೆ ಅಂತ ಸೂರ್ಯ ಅವ್ರನ್ನ ನನ್ನ ಹತ್ರ ಕಳಿಸಿದ್ರು. ಸೂರ್ಯ ಅವರು ನಮ್ಮ ಮನೇಲಿ ಕಂಪೋಸಿಂಗ್ ಎಲ್ಲ ಮಾಡಿ ಆಯಿತು. ಅದಾದಮೇಲೆ ದುನಿಯಾ ಹಿಟ್ಟ, ದುನಿಯಾ ಮತ್ತು ಮುಂಗಾರು ಮಳೆ ಅದು ಆ ಟೈಮಲ್ಲಿ ಜೋರು ಹಿಟ್ಟು, ಸೂಪರ್ ಹಿಟ್ಟು. ಆ ಟೈಮಲ್ಲಿ FM radio ಒಂದೆರಡಿತ್ತು, ಅವರಿಗೆ Songs ಇಲ್ಲ. ಈಗ ನಮ್ಮ ಚಿತ್ರರಂಗದವರು ಮೊದಲು ಹೇಗಂತಂದ್ರೆ ತುಂಬ ಹಿಂದುಳಿದ ಜನಾಂಗಗಳು, ಅವರು ಅಪ್ಡೇಟ್ ಆಗೋದೇ ಇಲ್ಲ ನಮ್ಮ ಚಿತ್ರರಂಗದವರು. ಅವರಿಗೆ ಈ ರೇಡಿಯೋ ಅನ್ನೋದು ಅದು ವೇಸ್ಟು, ಅದರಿಂದ ಏನು ಉಪಯೋಗ ಇಲ್ಲ, ಟಿವಿಯೇ ಕರೆಕ್ಟು ಅಂತ ಫಸ್ಟ್ ಟಿವಿಯನ್ನ ವಿರೋಧಿಸಿದ್ರು.
ಜನಾಕರ್ಷಣೆ
TV ಅವರು ಸಿನಿಮಾಗಳು ಹಾಕ್ತಾರೆ ಅಂದಾಗ ಇಡೀ ಚಿತ್ರರಂಗ ಸ್ಟ್ರೈಕ್ ಎಲ್ಲ ಮಾಡ್ತು, TV ಬ್ಯಾನ್ ಮಾಡಿ ಅಂತ. ಅಂದ್ರೆ ಅಷ್ಟು ಇದು ಆ ಟಿವಿಯನ್ನು ಉಪಯೋಗಿಸ್ಕೋಬೇಕು ಹೇಗೆ ಅಂತ ಗೊತ್ತಿಲ್ಲ. ಆಮೇಲೆ ನೋಡಿದ್ರೆ ಟಿವಿಯಿಂದ ಅನುಕೂಲ ಇದೆ, ಪ್ರಚಾರ ಸಿಗುತ್ತೆ ಅಂತ ಗೊತ್ತಾಗಿ ಟಿವಿಯೇ ಕರೆಕ್ಟ್ ಅಂದ್ರೆ. ಈ ರೇಡಿಯೋ ಏನು, ಅದೇನು ರೇಡಿಯೋ ಯಾರು ಕೇಳ್ತಾರೆ ಆ ಥರ. ಬಟ್ FM radio ಈ ಕಾರಲ್ಲಿ ಓಡಾಡುವಾಗ ಟ್ಯಾಕ್ಸಿಯವರು ಹಾಕ್ತಾರೆ, ಆ ಕಲ್ಪನೆ ಇರಲಿಲ್ಲ. ಈ ರೇಡಿಯೋದವರಿಗೆ ಈ ಸಿನಿಮಾದವ್ರು ನಮ್ಮ ಹತ್ರ ಯಾರು ಬರ್ತಾ ಇಲ್ವಲ್ಲ ಅಂತ ಕಾಯ್ತಾ ಇದ್ರು. ಆ ಟೈಮಲ್ಲಿ ಮುಂಗಾರು ಮಳೆಯಾದ 6 Songs, ದುನಿಯಾದ 6 ಹಾಡುಗಳು ರೇಡಿಯೋ ಕೊಟ್ಟರು.
Songs,
ಅವರು ಬೆಳಗಿಂದ ಸಂಜೆವರೆಗೂ ರಾತ್ರಿವರೆಗೂ ಇದು 6 ಅದು 6 12 ಹಾಡು ಹಾಕ್ತಾ ಹೋದ್ರು. ಜನಕ್ಕೆ ಕೇಳಿ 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 ಎಲ್ಲ ಹಿಟ್ಟಾಯ್ತು. 2 ಹಿಟ್ಟಾದ್ಮೇಲೆ ಆವಾಗ ಎಚ್ಚೆತ್ಕೊಂಡ್ರು ನಮ್ಮ ಚಿತ್ರರಂಗದವರು. ಸೊ ಹೀಗೆ ದುನಿಯಾ ನನಗೆ ಒಂದು ಇನ್ನೊಂದು ಬ್ರೇಕ್ ಕೊಡ್ತು.